ನಮಸ್ಕಾರ ಸ್ನೇಹಿತರೆ, ಜಿ ಸಿ ವಿ ಚಾನಲ್ಗೆ ನಿಮಗೆ ಸ್ವಾಗತ. ಇಲ್ಲಿ ನಾವು ಪ್ರಾಣಾಯಾಮ, ದೀರ್ಘವಾದ ಉಸಿರಾಟ, ಧ್ಯಾನ ಮಾಡುವವರು ಖಂಡಿತವಾಗಿ ತಿಳಿದಿರಬೇಕಾದ ಕೆಲವು ವಿಷಯಗಳ ಬಗ್ಗೆ ತಿಳಿಯುವ ಪ್ರಯತ್ನ ಮಾಡೋಣ ಮತ್ತು ಹೇಗೆ ಪ್ರಾಣಾಯಾಮ, ದೀರ್ಘವಾದ ಉಸಿರಾಟ ನಿಮಗೆ ದೀರ್ಘ ಆಯುಷ್ಯ ಮತ್ತು ಸಂಪೂರ್ಣ ಆರೋಗ್ಯಕ್ಕೆ ಸಹಾಯಕ ಎಂದು ತಿಳಿಯೋಣ. ಅದರ ಜೊತೆಗೆ ಕುಳಿತು ಕೆಲಸ ಮಾಡುವ ಜನರಿಗೆ ಏಕೆ ಲೈಂಗಿಕ ಸಮಸ್ಯೆ ಮತ್ತು ಜೀರ್ಣಕಾರಿ ಸಮಸ್ಯೆಗಳು ಬರುತ್ತವೆ ಎನ್ನುವ ವಿಷಯದ ಬಗ್ಗೆಯೂ ಅರಿಯುವ ಪ್ರಯತ್ನ ಮಾಡೋಣ. ಹೆಚ್ಚು ಕಾಲ ಧ್ಯಾನ ಮಾಡುವವರಿಗೆ ಕೆಲವೊಮ್ಮೆ ಕೆಲವು ಕಾಯಿಲೆ ಹೊಸದಾಗಿ ಬರುವ ಅಥವಾ ಇರುವ ಕಾಯಿಲೆಗಳು ಉಲ್ಬಣ ಆಗುವ ಸಾಧ್ಯತೆ ಇದೆ. ಇದು ಎಲ್ಲರಿಗೂ ಅಲ್ಲ, ಕೆಲವರಿಗೆ ಮಾತ್ರ. ಅದು ಏಕೆ ಮತ್ತು ಯಾವ ಪರಿಹಾರಗಳು ಅದಕ್ಕೆ ಸಹಾಯ ಮಾಡುತ್ತವೆ ಎಂದು ಇಲ್ಲಿ ತಿಳಿಯುವ ಪ್ರಯತ್ನ ಮಾಡೋಣ. ಇಲ್ಲಿ ಹೇಳುವ ಕೆಲವು ಸಲಹೆ ಪಾಲಿಸಿದರೆ ಧ್ಯಾನದಿಂದ ಬರುವ ಉಪಯೋಗಗಳನ್ನು ಪಡೆದುಕೊಂಡು ಯಾವುದೇ ರೀತಿಯ ಬೇರೆಯ ಪರಿಣಾಮಗಳನ್ನು ನಮ್ಮ ಮೇಲೆ ಆಗದ ರೀತಿ ಜಾಗ್ರತೆ ವಹಿಸಬಹುದು. ಧ್ಯಾನ ಮಾಡುವವರು ಪ್ರಾಣಾಯಾಮ ಮಾಡುವುದು ತುಂಬ ಒಳ್ಳೆಯದು. ಏಕೆಂದರೆ ಪ್ರಾಣಾಯಾಮದಲ್ಲಿ ಪ್ರಾಣವಾಯುವು ದೇಹದ ಎಲ್ಲ ಚಕ್ರಗಳಿಗೆ ಸಮರ್ಪಕವಾಗಿ ತಲುಪಿ ದೇಹವನ್ನು ಆರೋಗ್ಯವಾಗಿ ಇಡಲು ಅದು ಸಹಾಯ ಮಾಡುತ್ತದೆ. ಪ್ರಾಣಾಯಾಮ ದೇಹದ ಎಲ್ಲ ಭಾಗಕ್ಕೆ ಕಾಂತಿಯನ್ನು ಮತ್ತು ಪ್ರಾಣಶಕ್ತಿಯನ್ನು ತುಂಬುತ್ತದೆ. ನಮ್ಮ ಮೂಗಿನ ಮೂಲಕ ನಾವು ಉಸಿರಾಡುವಾಗ ಎರಡೂವರೆ ಗಂಟೆ ಮೂಗಿನ ಬಲಹೊಳ್ಳೆಯ ಮೂಲಕ ಉಸಿರು ಹೆಚ್ಚು ಪ್ರವಹಿಸುತ್ತಿದ್ದರೆ, ಎರಡೂವರೆ ಗಂಟೆಯ ನಂತರ ಮೂಗಿನ ಎಡಹೊಳ್ಳೆಯ ಮೂಲಕ ಉಸಿರು ಹೆಚ್ಚು ಪ್ರವಹಿಸುತ್ತದೆ. ಈ ಪ್ರಕ್ರಿಯೆ ಪ್ರತಿ ಎರಡೂವರೆ ಗಂಟೆಗೆ ಒಮ್ಮೆ ಆಟೋಮ್ಯಾಟಿಕ್ ಆಗಿ ಬದಲಾಗುತ್ತದೆ. ಇದನ್ನು ನೀವು ಪರೀಕ್ಷಿಸಲು ಬಯಸಿದರೆ ನಿಮ್ಮ ಮೂಗಿನ ಬಳಿ ನಿಮ್ಮ ಕೈ ಬೆರಳುಗಳನ್ನು ಇಟ್ಟು ಗಾಳಿಯು ಯಾವ ಹೊಳ್ಳೆಯಿಂದ ಜಾಸ್ತಿ ಬರುತ್ತಿದೆ ಎನ್ನುವುದನ್ನು ಗಮನಿಸಿ. ಈ ಮೂಗಿನ ಹೊಳ್ಳೆಗಳ ಗಾಳಿಯು ನಮ್ಮ ಸೂರ್ಯ ಮತ್ತು ಚಂದ್ರನಾಡಿಗೆ ಪ್ರಾಣವಾಯು ಸರಬರಾಜು ಮಾಡುತ್ತವೆ. ಬಲಹೊಳ್ಳೆಯ ಗಾಳಿಯು ಸೂರ್ಯನಾಡಿಗೆ ಗಾಳಿಯನ್ನು ಪೂರೈಸಿದರೆ ಎಡಹೊಳ್ಳೆಯ ಗಾಳಿಯು ಚಂದ್ರನಾಡಿಗೆ ಗಾಳಿಯನ್ನು ಪೂರೈಸುತ್ತದೆ. ಈ ನಾಡಿ ಶುದ್ಧಿಯಾಗಿಡಲು ವಾಕ್ ಮಾಡುವುದು ಸಹಾಯ ಮಾಡುತ್ತದೆ. ಎಡಗಾಲಿನ ಚಲನೆ ಚಂದ್ರನಾಡಿಗೆ ಸಹಾಯ ಮಾಡಿದರೆ ಬಲಗಾಲಿನ ಚಲನೆ ಸೂರ್ಯನಾಡಿಗೆ ಸಹಾಯ ಮಾಡುತ್ತದೆ. ಯಾರಲ್ಲಿ ಚಂದ್ರನಾಡಿಯು ಬ್ಲಾಕ್ ಆಗುವುದೋ ಅವರಲ್ಲಿ ಕೆಳಗಿನ ಮಾನಸಿಕ ಮತ್ತು ದೈಹಿಕ ಅನಾರೋಗ್ಯ ಸಮಸ್ಯೆಗಳು ಬರುತ್ತವೆ. ಮಾನಸಿಕ ಆರೋಗ್ಯ ಸಮಸ್ಯೆಗಳು ಆತಂಕ ಮತ್ತು ಒತ್ತಡ, ಮನಸ್ಥಿತಿಯಲ್ಲಿ ಏರುಪೇರುಗಳು ಮತ್ತು ಭಾವನಾತ್ಮಕ ಅಸ್ಥಿರತೆ, ನಿದ್ರಾಹೀನತೆ, ಖಿನ್ನತೆ ಅಥವಾ ಗಮನದ ಕೊರತೆ, ನೆನಪಿನ ಸಮಸ್ಯೆಗಳು, ಭಯ ಅಥವಾ ಅತಿಯಾದ ಚಿಂತೆಯ ಭಾವನೆಗಳು, ನರಗಳ ಸಮಸ್ಯೆ, ಆತ್ಮವಿಶ್ವಾಸದ ಕೊರತೆ, ಮಾನಸಿಕ ಆಯಾಸ.
ದೈಹಿಕ ಆರೋಗ್ಯ ಸಮಸ್ಯೆಗಳು, ಉಸಿರಾಟ ಸಮಸ್ಯೆಗಳು, ಆಸ್ತಮಾ, ಬ್ರಾಂಕೈಟಿಸ್, ಜೀರ್ಣಕಾರಿ ಸಮಸ್ಯೆಗಳು, ಅಜೀರ್ಣ, ಮಲಬದ್ಧತೆ, ತಲೆನೋವು ಮತ್ತು ಮೈಗ್ರೇನ್, ಗಂಟಲು ಸಂಧಿವಾತ ಸಮಸ್ಯೆಗಳು, ಗಂಟಲು ನೋವು, ಥೈರಾಯ್ಡ್ ಸಮಸ್ಯೆಗಳು, ಶೀತ ಸಂವೇದನೆಗಳು ಅಥವಾ ಶೀತ, ಆಯಾಸ ಮತ್ತು ದೌರ್ಬಲ್ಯ, ರಕ್ತ ಪರಿಚಲನಾ ಸಮಸ್ಯೆಗಳು, ಪ್ರತಿರಕ್ಷಣಾ ವ್ಯವಸ್ಥೆಯ ದೌರ್ಬಲ್ಯ, ಸಂತಾನೋತ್ಪತ್ತಿ ಆರೋಗ್ಯ ಸಮಸ್ಯೆಗಳು, ಶುಷ್ಕತೆ ಅಥವಾ ದುದ್ದುಗಳಂತಹ ಚರ್ಮದ ಸ್ಥಿತಿಗಳು. ಯಾರಲ್ಲಿ ಸೂರ್ಯನಾಡಿಯು ಬ್ಲಾಕ್ ಆಗುವುದೋ ಅವರಲ್ಲಿ ಕೆಳಗಿನ ಮಾನಸಿಕ ಮತ್ತು ದೈಹಿಕ ಅನಾರೋಗ್ಯ ಸಮಸ್ಯೆಗಳು ಬರುತ್ತವೆ. ಮಾನಸಿಕ ಆರೋಗ್ಯ ಸಮಸ್ಯೆಗಳು, ಆತಂಕ ಅಥವಾ ಹೆಚ್ಚಿದ ಒತ್ತಡ, ನಿದ್ರೆಯ ಅಡಚಣೆಗಳು ಅಥವಾ ನಿದ್ರಾಹೀನತೆ, ಮನಸ್ಥಿತಿಯಲ್ಲಿ ಬದಲಾವಣೆಗಳು ಅಥವಾ ಭಾವನಾತ್ಮಕ ಅಸ್ಥಿರತೆ, ಏಕಾಗ್ರತೆಯ ಕೊರತೆ, ಖಿನ್ನತೆ ಅಥವಾ ಹತಾಶೆಯ ಭಾವನೆಗಳು, ಚಡಪಡಿಕೆ, ಆತ್ಮವಿಶ್ವಾಸದ ಕೊರತೆ, ನಕಾರಾತ್ಮಕ ಚಿಂತನೆಯ ಮಾದರಿಗಳು, ಪ್ರೇರಣೆ ಅಥವಾ ಉತ್ಸಾಹ ಕಡಿಮೆಯಾಗುವುದು. ದೈಹಿಕ ಆರೋಗ್ಯ ಸಮಸ್ಯೆಗಳು, ಅಜೀರ್ಣ, ಮಲಬದ್ಧತೆ ಅಥವಾ ಹೊಟ್ಟೆಯ ಅಸ್ವಸ್ಥತೆಯಂತಹ ಜೀರ್ಣಕಾರಿ ಸಮಸ್ಯೆಗಳು, ದುದ್ದುಗಳು, ಎಕ್ಸಿಮಾ ಅಥವಾ ಚರ್ಮರೋಗದಂತಹ ಚರ್ಮದ ಸಮಸ್ಯೆಗಳು, ಆಯಾಸ ಮತ್ತು ಕಡಿಮೆ ಶಕ್ತಿ, ತಲೆನೋವು ಅಥವಾ ಮೈಗ್ರೇನ್, ಕಣ್ಣಿನ ಸಮಸ್ಯೆಗಳು ಅಥವಾ ದೃಷ್ಟಿ ಅಡಚಣೆಗಳು, ಆಸ್ತಮಾ ಅಥವಾ ಬ್ರಾಂಕೈಟಿಸ್ನಂತಹ ಉಸಿರಾಟದ ಸಮಸ್ಯೆಗಳು, ರಕ್ತ ಪರಿಚಲನೆಯ ಸಮಸ್ಯೆಗಳು, ಸ್ನಾಯು ಅಥವಾ ಕೀಲು ನೋವುಗಳು, ಲಿವರ್ ಮತ್ತು ಸ್ಪ್ಲೀನ್ ಸಮಸ್ಯೆಗಳು, ರೋಗ ನಿರೋಧಕ ಶಕ್ತಿಯ ಕೊರತೆ. ಅತಿಯಾಗಿ ಅಥವಾ ವಿಪರೀತವಾಗಿ ಧ್ಯಾನ ಮಾಡುವವರು ಉಸಿರಾಟ ಕ್ರಿಯೆ ಕೇವಲ ಮೂಗು ಮತ್ತು ಕುತ್ತಿಗೆಯ ಭಾಗದಲ್ಲಿಯೇ ಆಗುವುದರಿಂದ ಪ್ರಾಣವಾಯುವು ಕೆಳಗಿನ ಚಕ್ರಗಳಿಗೆ ತಲುಪದ ಕಾರಣ ಆ ಚಕ್ರಗಳಿಗೆ ಸಂಬಂಧಿಸಿದ ಅನಾರೋಗ್ಯ ಸಮಸ್ಯೆಗಳು ಅವರಲ್ಲಿ ಬರುತ್ತವೆ. ನೀವು ಗಮನಿಸಿದರೆ ಹೊಲಗಳಲ್ಲಿ ಕೆಲಸ ಮಾಡುವವರು, ಇತರ ದೈಹಿಕ ಶ್ರಮದ ಕೆಲಸ ಮಾಡುವವರು ಬಗ್ಗಿ ಕುಳಿತು ನಡೆದು ಭಾರ ಹೊರುವುದು ಹೀಗೆ ಎಲ್ಲ ದೈಹಿಕ ಕ್ರಿಯೆಯಲ್ಲಿ ಪಾಲ್ಗೊಳ್ಳುವುದರಿಂದ ಅವರಲ್ಲಿ ದೀರ್ಘ ಉಸಿರಾಟ ಸಂಭವಿಸಿ ಅವರ ಉಸಿರು ಎಲ್ಲ ಚಕ್ರಗಳಿಗೆ ತಲುಪುತ್ತದೆ. ಯಾವಾಗ ಪ್ರಾಣವಾಯುವು ಎಲ್ಲ ಚಕ್ರಗಳಿಗೆ ತಲುಪುವುದೋ ಆಗ ಆಯಾ ಚಕ್ರಕ್ಕೆ ಜೀವ ಚೈತನ್ಯ ಸಿಕ್ಕು ಅಲ್ಲಿನ ಆರೋಗ್ಯ ವೃದ್ಧಿಯಾಗುತ್ತದೆ. ಅದೇ ಕಾರಣಕ್ಕೆ ಸಾಮಾನ್ಯವಾಗಿ ವಾಕ್ ಮಾಡುವ, ದೈಹಿಕ ಶ್ರಮದ ಕೆಲಸ ಮಾಡುವ ಜನರಲ್ಲಿ ಆರೋಗ್ಯ ಚೆನ್ನಾಗಿ ಇರುತ್ತದೆ. ಹಿಂದಿನ ಕಾಲದಲ್ಲಿ ಜನರು ಒಳ್ಳಿನಲ್ಲಿ ಕುಟ್ಟುವುದು, ರುಬ್ಬುವುದು, ಕಾಳುಗಳನ್ನು ಬೀಸುವುದು, ಹೊಲದಲ್ಲಿ ಕಳೆ ತೆಗೆಯುವುದು, ವಿವಿಧ ಕೃಷಿ ಚಟುವಟಿಕೆಗಳಲ್ಲಿ ದೈಹಿಕ ಶ್ರಮದ ಕೆಲಸ ಇರುವುದರಿಂದ ಅವರಲ್ಲಿ ಪ್ರಾಣವಾಯು ಯಥೇಚ್ಛವಾಗಿ ದೇಹದಲ್ಲಿ ಸಂಚರಿಸಿ ಸೂಕ್ಷ್ಮ ಶರೀರದ ಎಲ್ಲ ಚಕ್ರಗಳನ್ನು ಆರೋಗ್ಯವಾಗಿ ಕಾಪಾಡಲು ಅದು ಅವರಿಗೆ ಸಹಾಯ ಮಾಡುತ್ತಿತ್ತು. ಹಾಗಾಗಿಯೇ ಇಂದಿನ ಕಾಲದ ಜನರಲ್ಲಿ ಕಾಯಿಲೆಗಳು ಕಡಿಮೆ ಇದ್ದವು. ಈಗಿನ ಕಾಲದಲ್ಲಿ ದೈಹಿಕ ಶ್ರಮದ ಕೆಲಸ ಕಡಿಮೆ ಮಾಡುವರು ಮತ್ತು ಹೆಚ್ಚು ಹೊತ್ತು ಧ್ಯಾನ ಮಾಡುವುದರಿಂದ ಉಸಿರಾಟ ಕ್ರಿಯೆ ಕೇವಲ ಕುತ್ತಿಗೆಯ ಭಾಗದಲ್ಲಿ ಮಾತ್ರ ಜರುಗುವುದರಿಂದ ಕೆಳಗಿನ ದೇಹದ ಅಂಗಾಂಗಗಳಲ್ಲಿ ಕಾಯಿಲೆಗಳು ಬರುತ್ತವೆ. ಅದೇ ಕಾರಣಕ್ಕೆ ಯೋಗಾಸನದ ಅಭ್ಯಾಸ ಅಥವಾ ಪ್ರಾಣಾಯಾಮ ಮಾಡುವುದು ಈ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡುತ್ತದೆ. ಸಾಕಷ್ಟು ಅನಾರೋಗ್ಯ ಮತ್ತು ದೀರ್ಘಕಾಲಿಕ ಸಮಸ್ಯೆಗಳಿಗೆ ಕಾರಣ ಒತ್ತಡದ ಜೀವನ.
ಧ್ಯಾನವು ಆ ಒತ್ತಡ ಮತ್ತು ಸ್ಟ್ರೆಸ್ ಟೆನ್ಷನ್ ಕಡಿಮೆ ಮಾಡುವುದರಿಂದ ಧ್ಯಾನದ ಆರಂಭದ ದಿನಗಳಲ್ಲಿ ಸಾಕಷ್ಟು ಆರೋಗ್ಯದಲ್ಲಿ ಚೇತರಿಕೆ ಕಾಣುತ್ತದೆ. ಆದರೆ ಹೆಚ್ಚು ಧ್ಯಾನ ಮಾಡುತ್ತಾ ಯಾವುದೇ ದೈಹಿಕ ಕೆಲಸ ಮಾಡದೇ ಇರುವ ಜನರಲ್ಲಿ ಪ್ರಾಣವಾಯು ಸರಿಯಾಗಿ ಎಲ್ಲ ಚಕ್ರಗಳಿಗೆ ತಲುಪದ ಕಾರಣ ಮತ್ತೆ ಕಾಯಿಲೆಗಳು ಮರುಕಳಿಸುತ್ತವೆ. ಕುಳಿತು ಕೆಲಸ ಮಾಡುವ ಜನರಲ್ಲಿ ಮತ್ತು ಸಾಫ್ಟ್ವೇರ್ ಇಂಜಿನಿಯರ್ಗಳಲ್ಲಿ ದೀರ್ಘ ಉಸಿರಾಟ ನಡೆಯದೆ ಉಸಿರು ಕೇವಲ ಕುತ್ತಿಗೆ ಮತ್ತು ಎದೆಯ ಭಾಗದಲ್ಲಿ ಮಾತ್ರ ಸಂಚಾರ ಮಾಡುತ್ತದೆ. ಪ್ರಾಣವಾಯು ದೇಹದ ಕೆಳಭಾಗಕ್ಕೆ ಹೋಗದ ಕಾರಣ ಅವರಲ್ಲಿ ಅನಾರೋಗ್ಯ ಸಮಸ್ಯೆಗಳು ಜಾಸ್ತಿ. ಈ ಹೆಚ್ಚು ಧ್ಯಾನ ಮಾಡುವವರಲ್ಲಿ ಉಸಿರಾಟ ಕಡಿಮೆಯಾಗಿ ಎಳೆಯ ಮಗುವಿನ ರೀತಿ ಪ್ರಚೋದನಾರಹಿತವಾಗಿ ಶಾಂತವಾಗಿ ಇರುತ್ತಾರೆ. ಅದು ಒಳ್ಳೆಯ ವಿಷಯವೇ. ಆದರೆ ಅವರ ದೇಹದಲ್ಲಿ ಎಲ್ಲ ಅವಯವಗಳಿಗೆ ಪ್ರಾಣವಾಯು ಸರಿಯಾಗಿ ಪೂರೈಕೆಯಾಗದ ಕಾರಣ ಅವರು ಯಾವುದೇ ಕೆಲಸ ಮಾಡಿದರೂ ಬೇಗ ಸುಸ್ತು ಆಗುತ್ತಾರೆ. ಈ ರೀತಿ ದೇಹ ಸುಸ್ತು ಆಗದೇ ಇರಲು ಪ್ರಾಣಾಯಾಮವು ಅದಕ್ಕೆ ಸಹಾಯ ಮಾಡುತ್ತದೆ. ಯಾರು ದೈಹಿಕ ಶ್ರಮದ ಕೆಲಸ ಮಾಡುವುದಿಲ್ಲವೋ, ಯಾರು ಹೆಚ್ಚು ಕಾಲ ಧ್ಯಾನ ಮಾಡುವರೋ ಅವರು ತಪ್ಪದೇ ದಿನವೂ ಎರಡು ಬಾರಿ ಪ್ರಾಣಾಯಾಮದ ಅಭ್ಯಾಸ ಮಾಡುವುದು ತುಂಬ ಒಳ್ಳೆಯದು. ನಮ್ಮ ದೇಹಕ್ಕೆ ಪ್ರಾಣವಾಯು ಸಮರ್ಪಕವಾಗಿ ಪೂರೈಕೆಯಾಗಲು ಈ ಎರಡು ಪ್ರಾಣಾಯಾಮಗಳು ಸಹಾಯ ಮಾಡುತ್ತವೆ. ಒಂದು ನಾಡಿಶೋಧನ ಪ್ರಾಣಾಯಾಮ, ಇನ್ನೊಂದು ಅನುಲೋಮ ವಿಲೋಮ ಪ್ರಾಣಾಯಾಮ. ಇವುಗಳಲ್ಲಿ ಯಾವುದಾದರೂ ಒಂದು ಪ್ರಾಣಾಯಾಮವನ್ನು ದಿನವೂ ಬೆಳಿಗ್ಗೆ ಮತ್ತು ಸಂಜೆ ಐದರಿಂದ ಹತ್ತು ನಿಮಿಷಗಳ ಕಾಲ ಅಭ್ಯಾಸ ಮಾಡುವುದು ಒಳ್ಳೆಯದು. ನಾಡಿಶೋಧನ ಪ್ರಾಣಾಯಾಮ. ಈ ನಾಡಿಶೋಧನ ಪ್ರಾಣಾಯಾಮ ಸಾಮಾನ್ಯವಾಗಿ ಸೂರ್ಯನಾಡಿ ಮತ್ತು ಚಂದ್ರನಾಡಿಯ ಶುದ್ಧೀಕರಣಕ್ಕೆ ಸಹಾಯ ಮಾಡುತ್ತದೆ. ಇದು ಪ್ರಾಥಮಿಕವಾಗಿ ಎರಡು ಬಗೆ ಮೂಗಿನ ಎರಡು ಹೊಳ್ಳೆಗಳ ಮೂಲಕ ನಿಧಾನವಾಗಿ ಲಯಬದ್ಧವಾಗಿ ಉಸಿರಾಟವನ್ನು ಮಾಡುವುದು, ಅಥವಾ ಮೂಗಿನ ಎಡಹೊಳ್ಳೆಯಿಂದ ಉಸಿರನ್ನು ತೆಗೆದುಕೊಂಡು ಬಲಹೊಳ್ಳೆಯ ಮೂಲಕ ಉಸಿರನ್ನು ಹೊರಬಿಡುವುದು, ಮತ್ತೆ ಮೂಗಿನ ಬಲಹೊಳ್ಳೆಯ ಮೂಲಕ ಉಸಿರನ್ನು ತೆಗೆದುಕೊಂಡು ಮೂಗಿನ ಎಡಹೊಳ್ಳೆಯ ಮೂಲಕ ಉಸಿರನ್ನು ಹೊರಬಿಡುವುದು. ಈ ರೀತಿ ಅಭ್ಯಾಸ ಮಾಡಬೇಕು. ಈ ನಾಡಿಶೋಧನಾ ಪ್ರಾಣಾಯಾಮದಲ್ಲಿ ಸಾಮಾನ್ಯವಾಗಿ ಧಾರಣ ಅಥವಾ ಕುಂಭಕ ಇರುವುದಿಲ್ಲ. ಅನುಲೋಮ್ ವಿಲೋಮ್ ಪ್ರಾಣಾಯಾಮ. ಇದನ್ನು ಪರ್ಯಾಯ ಮೂಗಿನ ಹೊಳ್ಳೆಯ ಉಸಿರಾಟ ಎಂದು ಕರೆಯಲಾಗುತ್ತದೆ. ಇದು ಮೂಗಿನ ಎಡಹೊಳ್ಳೆಯ ಮೂಲಕ ಉಸಿರನ್ನು ತೆಗೆದುಕೊಳ್ಳುವುದು, ಉಸಿರನ್ನು ಸ್ವಲ್ಪ ಸಮಯ ಹಿಡಿದಿಟ್ಟುಕೊಳ್ಳುವುದು ಎಂದರೆ ಧಾರಣ ಮಾಡುವುದು. ನಂತರ ಮೂಗಿನ ಬಲಹೊಳ್ಳೆಯ ಮೂಲಕ ಉಸಿರನ್ನು ಹೊರಗೆ ಬಿಟ್ಟು ಹೊರಬಿಟ್ಟ ಆ ಬಲಹೊಳ್ಳೆಯ ಮೂಲಕವೇ ಉಸಿರನ್ನು ತೆಗೆದುಕೊಳ್ಳುವುದು, ಉಸಿರನ್ನು ಸ್ವಲ್ಪ ಸಮಯ ಹಿಡಿದಿಟ್ಟುಕೊಳ್ಳುವುದು, ನಂತರ ಮೂಗಿನ ಎಡಹೊಳ್ಳೆಯ ಮೂಲಕ ಉಸಿರನ್ನು ಹೊರಗೆ ಬಿಡುವುದು. ಈ ರೀತಿ ಅಭ್ಯಾಸ ಮಾಡಬೇಕು. ಈ ಅನುಲೋಮ ವಿಲೋಮ ಪ್ರಾಣಾಯಾಮದಲ್ಲಿ ಕುಂಭಕ ಇರುವುದರಿಂದ ಇದು ದೇಹದ ಎಲ್ಲ ಅಂಗಾಂಗ ಮತ್ತು ಜೀವಕೋಶಗಳಿಗೆ ಪ್ರಾಣವಾಯುವನ್ನು ಪೂರೈಸಲು ಹೆಚ್ಚು ಸಹಾಯ ಮಾಡುತ್ತದೆ. ಅನುಲೋಮ ವಿಲೋಮ ಪ್ರಾಣಾಯಾಮವು ದೇಹದ ಎಲ್ಲ ಚಕ್ರಗಳಿಗೆ ಆಕ್ಸಿಜನ್ ತಲುಪಿಸುವುದರ ಜೊತೆಗೆ ಎರಡೂ ನಾಡಿಗಳನ್ನು ಶುದ್ಧಿ ಮಾಡಿಕೊಳ್ಳಲು ಇದು ಸಹಾಯ ಮಾಡುತ್ತದೆ. ಈ ಪ್ರಾಣಾಯಾಮಗಳು ನಿಮ್ಮ ಆಯುಷ್ಯ ವೃದ್ಧಿ ಮಾಡುತ್ತವೆ. ಯಾರು ದೀರ್ಘವಾಗಿ ಶ್ವಾಸವನ್ನು ಹೊಕ್ಕಳಿನವರೆಗೂ ತಲುಪುವ ರೀತಿ ಉಸಿರಾಟ ಮಾಡುವರೋ ಅವರಿಗೆ ಆರೋಗ್ಯ ಸಮಸ್ಯೆಗಳು ತುಂಬ ಕಡಿಮೆ. ಯಾರಿಗೆ ಶ್ವಾಸವು ಸ್ವಾಧೀನಕ್ಕೆ ಬರುವುದೋ ಅವರಿಗೆ ಮರಣವು ಸ್ವಾಧೀನದಲ್ಲಿ ಬಂದಂತೆ. ಎಂದರೆ ನಮ್ಮ ಜನನ ಮತ್ತು ಮರಣಗಳು ಶ್ವಾಸದ ಮೇಲೆಯೇ ನಿರ್ಧಾರವಾಗಿರುತ್ತವೆ. ಈ ಧ್ಯಾನ ಮಾಡುವವರು ಜಾಸ್ತಿ ಕಾಲ ಆಜ್ಞಾಚಕ್ರದ ಮೇಲೆ ಕೇಂದ್ರೀಕೃತವಾಗಿ ಇರುವುದರಿಂದ ಶ್ವಾಸವು ದೇಹದ ಎಲ್ಲ ಅಂಗಾಂಗಗಳಿಗೆ ಸರಿಯಾಗಿ ತಲುಪುವುದಿಲ್ಲ. ಹಾಗಾಗಿ ಪ್ರಾಣಾಯಾಮಗಳು ಇದಕ್ಕೆ ತುಂಬ ಸಹಾಯಕ. ಒಂದು ವೇಳೆ ನಿಮಗೆ ಪ್ರಾಣಾಯಾಮ ಮಾಡಲು ಬರುವುದಿಲ್ಲ, ಅದರ ಬಗ್ಗೆ ಗೊತ್ತಿಲ್ಲ ಎಂದರೆ ನೀವು ದಿನವೂ ಮೈಗೆ ಸೂರ್ಯನ ಬಿಸಿಲು ಪಡೆಯುವುದು, ವಾಕ್ ಮಾಡುವುದು, ಸ್ವಲ್ಪ ಮಟ್ಟಿಗಿನ ದೈಹಿಕ ಶ್ರಮದ ಕೆಲಸ ಮಾಡುವುದರಿಂದ ನಿಮ್ಮ ದೇಹದ ತುಂಬ ಪ್ರಾಣವಾಯುವು ಸಂಚರಿಸಲು ಅವು ನಿಮಗೆ ಸಹಾಯ ಮಾಡುತ್ತವೆ. ಸರಿಯಾಗಿ ಶ್ವಾಸವನ್ನು ತೆಗೆದುಕೊಳ್ಳದೇ ಇದ್ದರೆ ದೇಹದಲ್ಲಿ ಪ್ರಾಣವಾಯು ಕಡಿಮೆಯಾಗಿ ಚರ್ಮದಲ್ಲಿ ಬೇಗ ಸುಕ್ಕುಗಳು ಬಂದು ದೇಹವು ವಯಸ್ಸಾದಂತೆ ಗೋಚರಿಸುತ್ತದೆ. ಈ ಸಮಸ್ಯೆಯು ಸಾಮಾನ್ಯವಾಗಿ ದಿನದಲ್ಲಿ ಹೆಚ್ಚು ಎಂದರೆ ನಾಲ್ಕರಿಂದ ಆರು ಗಂಟೆ ಕಾಲ ಧ್ಯಾನ ಮಾಡುತ್ತಾ ಇರುವವರಿಗೆ ಶ್ವಾಸವು ಲಯವಾಗಿ ಕಡಿಮೆ ಉಸಿರಾಟ ಅಭ್ಯಾಸವಾಗಿ ಅದರ ಜೊತೆಗೆ ಅವರು ಯಾವುದೇ ದೈಹಿಕ ಶ್ರಮದ ಕೆಲಸ ಮಾಡದೇ ಇದ್ದರೆ ಅಂತಹ ಜನರಲ್ಲಿ ಈ ಚರ್ಮದ ಸಮಸ್ಯೆ ಬರುವ ಸಾಧ್ಯತೆ ಇದೆ. ದಿನದಲ್ಲಿ ಅರ್ಧ ಗಂಟೆ ಅಥವಾ ಒಂದು ಗಂಟೆ ಧ್ಯಾನ ಮಾಡುವವರಿಗೆ ಯಾವ ಸಮಸ್ಯೆಯೂ ಆಗುವುದಿಲ್ಲ. ಅಷ್ಟೇ ಅಲ್ಲ, ದೇಹದಲ್ಲಿ ಪ್ರಾಣವಾಯುವು ಕಡಿಮೆಯಾದ ಕಾರಣ ದೇಹದಲ್ಲಿ ಮಚ್ಚೆಗಳು ಸಹ ಬರುತ್ತವೆ. ಸಾಮಾನ್ಯವಾಗಿ ವಯಸ್ಸಾದವರಿಗೆ ಬರುವ ರೀತಿ ನಿಮ್ಮ ಚರ್ಮದಲ್ಲಿ ಮಚ್ಚೆಗಳು ಬರುತ್ತವೆ ಎಂದರೆ ಚರ್ಮವು ಒಣಗಿದ ಹಾಗೆ ಇದ್ದರೆ, ಮುಖದಲ್ಲಿ ಕಾಂತಿಯು ಕಡಿಮೆಯಾದರೆ, ಧ್ವನಿಯಲ್ಲಿ ಶಕ್ತಿಯು ಕಡಿಮೆಯಾದರೆ ಅದಕ್ಕೆ ಕಾರಣ ದೇಹದಲ್ಲಿ ಪ್ರಾಣವಾಯುವಿನ ಕೊರತೆ ಸಹ ಆಗಿರುವ ಸಾಧ್ಯತೆ ಇದೆ. ಈ ಎಲ್ಲ ಸಮಸ್ಯೆಗೆ ಪರಿಹಾರ ದೈಹಿಕ ಶ್ರಮದ ಕೆಲಸ ಅಥವಾ ಪ್ರಾಣಾಯಾಮ ಹಾಗೂ ಎಲ್ಲ ಚಕ್ರಗಳ ಧ್ಯಾನ ಮಾಡುವುದರಿಂದ ದೇಹದಲ್ಲಿ ಪ್ರಾಣವಾಯು ಎಲ್ಲ ಚಕ್ರಗಳಿಗೆ ಸಮರ್ಪಕವಾಗಿ ತಲುಪಿ ಅದು ಸಂಪೂರ್ಣ ಆರೋಗ್ಯಕ್ಕೆ ಸಹಾಯ ಮಾಡುತ್ತದೆ. ಕೆಲವರಿಗೆ ತಲೆಭಾರವಾದ ರೀತಿ ಇರುವುದು, ಮೈಗ್ರೇನ್ ಅಥವಾ ತಲೆನೋವು ಬರುವುದು, ಇದು ಯಾರಲ್ಲಿ ಜಾಸ್ತಿ ಸೂರ್ಯನಾಡಿಗೆ ಉಸಿರು ಪೂರೈಕೆ ಆಗುವುದೋ ಅವರಲ್ಲಿ ತಾಪವು ಜನರೇಟ್ ಆಗಿ ಅದು ತಲೆಭಾರ ಆಗುವುದು ಅಥವಾ ತಲೆನೋವು ಬರುವುದು ಈ ರೀತಿ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಭಾವನಾತ್ಮಕ ಅಥವಾ ಹಾರ್ಮೋನ್ಗಳ ಅಂಶಗಳಿಂದ ಪ್ರಭಾವಿತವಾದ ಮೈಗ್ರೇನ್ ಅಥವಾ ತಲೆನೋವು ಬಂದರೆ ಅದು ಚಂದ್ರನಾಡಿಗೆ ಸಂಬಂಧಿಸಿರುತ್ತದೆ. ದೈಹಿಕ ಒತ್ತಡ, ಶಾಖ ಅಥವಾ ತೀವ್ರ ಚಟುವಟಿಕೆಯಿಂದ ಉಂಟಾಗುವ ತಲೆನೋವು ಸೂರ್ಯನಾಡಿಗೆ ಸಂಬಂಧಿಸಿರುತ್ತದೆ. ನಿಮ್ಮ ಬಲ ಮತ್ತು ಎಡಹೊಳ್ಳೆಯ ಉಸಿರಾಟ ಬ್ಯಾಲೆನ್ಸ್ ಆಗಿದ್ದರೆ ಈ ತಲೆನೋವು ಬರುವುದಿಲ್ಲ. ಇದಕ್ಕೆ ಅನುಲೋಮ್ ವಿಲೋಮ್ ಪ್ರಾಣಾಯಾಮವು ನಿಮಗೆ ಸಹಾಯ ಮಾಡುತ್ತದೆ. ಈ ಅನುಲೋಮ್ ವಿಲೋಮ್ ಪ್ರಾಣಾಯಾಮವು ಆಕ್ಸಿಜನ್ ಅನ್ನು ರಕ್ತಕ್ಕೆ ಉತ್ತಮ ಪ್ರಮಾಣದಲ್ಲಿ ಪೂರೈಕೆ ಮಾಡುವುದರಿಂದ ಮೆದುಳಿನಲ್ಲಿ ಇರುವ ಎಲ್ಲ ನ್ಯೂರಾನ್ಗಳಿಗೆ ಪ್ರಾಣವಾಯು ಪೂರೈಕೆ ಆಗುತ್ತದೆ. ಕಣ್ಣಿನ ದೃಷ್ಟಿಯು ಕಡಿಮೆಯಾಗಲೂ ಸಹ ಈ ಸರಿಯಾದ ಪ್ರಾಣವಾಯು ಪೂರೈಕೆ ಇಲ್ಲದೇ ಇರುವುದೇ ಕಾರಣವಾಗಿದೆ. ಈ ಆಜ್ಞಾಚಕ್ರ ಮತ್ತು ಸಹಸ್ರಾರ ಚಕ್ರದ ಧ್ಯಾನ ಮಾಡುವಾಗ ಉಸಿರನ್ನು ಈ ಚಕ್ರಗಳಿಗೆ ಹರಿಸುವ ಮೂಲಕ ಕಣ್ಣಿನ ಸಮಸ್ಯೆ, ದೃಷ್ಟಿದೋಷಗಳು ನಿವಾರಣೆಯಾಗುತ್ತವೆ. ಈ ಭೂಮಿಯ ಮೇಲೆ ಇರುವ ಸಕಲ ಜೀವರಾಶಿಗೆ ಸೂರ್ಯ ಮತ್ತು ಚಂದ್ರರು ಎಷ್ಟು ಮುಖ್ಯವೋ ನಮ್ಮ ದೇಹಕ್ಕೆ ಸೂರ್ಯನಾಡಿ ಮತ್ತು ಚಂದ್ರನಾಡಿ ಅಷ್ಟೇ ಮುಖ್ಯ. ಸೂರ್ಯನಾಡಿಯು ಆತ್ಮ ಸಂಬಂಧವನ್ನು ಹೊಂದಿದ್ದರೆ ಚಂದ್ರನಾಡಿಯು ಮನಸ್ಸು ಮತ್ತು ಭಾವನೆಗಳ ಸಂಬಂಧವನ್ನು ಹೊಂದಿರುತ್ತದೆ. ಯಾರು ಉಸಿರಾಟವನ್ನು ಕುತ್ತಿಗೆಯಿಂದ ಕೆಳಗೆ ಹೋಗದ ಹಾಗೆ ಮೇಲೆಯೇ ಉಸಿರಾಟ ಕ್ರಿಯೆ ನಡೆಸುವರೋ ಅವರಲ್ಲಿ ದೇಹದ ಎಲ್ಲ ಅಂಗಾಂಗಗಳಲ್ಲಿ ಅನಾರೋಗ್ಯ ಸಮಸ್ಯೆಗಳು ಬರುವ ಸಾಧ್ಯತೆ ಇದೆ. ಯಾರು ಹೆಚ್ಚು ಕಾಲ ಕುಳಿತು ಕೆಲಸ ಮಾಡುವರೋ ಮತ್ತು ಈ ಸಾಫ್ಟ್ವೇರ್ನಲ್ಲಿ ಕೆಲಸ ಮಾಡುವರೋ ಅವರಲ್ಲಿ ಶ್ವಾಸವು ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ ಚಕ್ರಗಳಿಗೆ ಸರಿಯಾಗಿ ತಲುಪದೆ ಜನನೇಂದ್ರಿಯ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಲೈಂಗಿಕ ಆಸಕ್ತಿಯ ಕೊರತೆ, ಜೀರ್ಣ ಸಮಸ್ಯೆ, ಉರಿಯೂತ ಸಮಸ್ಯೆಗಳು ಜಾಸ್ತಿ ಬರುತ್ತವೆ. ತುಂಬ ಟೈಟಾದ ವಸ್ತ್ರ ಅಥವಾ ಜೀನ್ಸ್ ಪ್ಯಾಂಟ್ ತೊಡುವವರಲ್ಲಿಯೂ ಈ ಮೂಲಾಧಾರ ಸ್ವಾಧಿಷ್ಠಾನ ಚಕ್ರಕ್ಕೆ ಸಂಬಂಧಿಸಿದ ಅಂಗಾಂಗಗಳ ಸಮಸ್ಯೆಗಳು ಬರುವ ಸಾಧ್ಯತೆ ಇದೆ. ಹಾಗಾಗಿ ಲೂಸಾದ ಡ್ರೆಸ್ ಧರಿಸುವುದು ತುಂಬ ಒಳ್ಳೆಯದು. ಮುಖ್ಯವಾಗಿ ಗಮನಿಸಬೇಕಾದ ವಿಷಯ ಎಂದರೆ ನೀವು ಉಸಿರು ಹೊಟ್ಟೆಯ ಕೆಳಭಾಗದಲ್ಲಿ ಇರುವ ಹೊಕ್ಕಳಿಗೆ ತಲುಪುವ ರೀತಿ ಉಸಿರಾಡಬೇಕು. ದಿನವೂ ನೀವು ನಿಧಾನವಾಗಿ ಮತ್ತು ದೀರ್ಘವಾಗಿ ಹೊಕ್ಕಳಿನವರೆಗೂ ಶ್ವಾಸವು ತಲುಪುವ ರೀತಿ ಉಸಿರಾಡುವ ಮೂಲಕ ನಿಮ್ಮ ಸಾಕಷ್ಟು ಅನಾರೋಗ್ಯ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳಬಹುದು. ನಿಮ್ಮ ಉಸಿರಾಟ ಎಷ್ಟು ದೀರ್ಘವಾಗಿ ಮತ್ತು ಆಳವಾಗಿ ಇರಬೇಕೆಂದರೆ ನಿಮ್ಮ ಶ್ವಾಸವು ಬರೀ ಹೊಕ್ಕಳು ಮಾತ್ರವಲ್ಲ, ನಿಮ್ಮ ಕಾಲಿನ ಹೆಬ್ಬೆರಳುಗಳವರೆಗೂ ಹೋಗುವ ರೀತಿ ಉಸಿರಾಟ ಮಾಡಿ. ಅದು ನಿಮಗೆ ಪೂರ್ಣ ಆರೋಗ್ಯವನ್ನು ಪ್ರಸಾದಿಸುತ್ತದೆ. ಸಾಕಷ್ಟು ಜನರು ಈ ಸ್ಟ್ರೆಸ್ ಮತ್ತು ಟೆನ್ಷನ್ ಕಾರಣದಿಂದ ಕೇವಲ ಕುತ್ತಿಗೆ ಮತ್ತು ಎದೆಯ ಭಾಗದಲ್ಲೇ ಉಸಿರಾಡುವರು. ತುಂಬ ಜನರು ದೀರ್ಘವಾದ ಉಸಿರಾಟ ಮಾಡುವುದೇ ಇಲ್ಲ. ಹಾಗಾಗಿಯೇ ಈಗ ಎಲ್ಲ ಪಟ್ಟಣ ಮತ್ತು ನಗರಗಳಲ್ಲಿ ಆಸ್ಪತ್ರೆಗಳು ಜಾಸ್ತಿ ಆಗುತ್ತಿವೆ. ಹಿಂದಿನ ಕಾಲದಲ್ಲಿ ಈ ಸಮಸ್ಯೆ ಇರಲಿಲ್ಲ. ಆಗ ಈಗ ಇದ್ದ ಹಾಗೆ ಮಷಿನ್ಗಳು, ಯಂತ್ರಗಳು ಇರಲಿಲ್ಲ. ಎಲ್ಲರೂ ದೈಹಿಕವಾಗಿಯೇ ಕೆಲಸ ಮಾಡುತ್ತಿದ್ದರು. ಹಾಗಾಗಿ ಅವರಲ್ಲಿ ದೀರ್ಘ ಉಸಿರಾಟ ಕ್ರಿಯೆ ಜರುಗಿ ದೇಹದ ಎಲ್ಲ ಚಕ್ರಗಳು ಆರೋಗ್ಯವಾಗಿ ಇರುತ್ತಿದ್ದವು. ಯಾರು ದೀರ್ಘವಾಗಿ ಉಸಿರು ಹೊಕ್ಕಳಿನವರೆಗೂ ಉಸಿರು ತಲುಪುವ ರೀತಿ ಉಸಿರಾಡುವರೋ ಅವರು ಹೆಚ್ಚು ಶಕ್ತಿಯುತವಾಗಿ ಇದ್ದಂತೆ ಫೀಲ್ ಆಗುತ್ತಾರೆ ಹಾಗೂ ಅವರಲ್ಲಿ ದೈಹಿಕ ಮತ್ತು ಲೈಂಗಿಕ ಶಕ್ತಿಯು ಜಾಸ್ತಿ ಇದ್ದಂತೆ ಫೀಲ್ ಆಗುವುದು. ಅದಕ್ಕೆ ಕಾರಣ ಪ್ರಾಣವಾಯುವು ದೇಹದ ಎಲ್ಲ ಅಂಗಾಂಗಗಳು ಮತ್ತು ಜೀವಕೋಶಗಳಿಗೆ ತಲುಪಿ ಅವರಲ್ಲಿ ಆ ಫೀಲಿಂಗನ್ನು ಅದು ಮೂಡಿಸುತ್ತದೆ. ಕೊನೆಯದಾಗಿ, ಯಾರು ದಿನದಲ್ಲಿ ಯಾವುದೇ ಕೆಲಸ ಮಾಡದೆ ಹೆಚ್ಚು ಸಮಯ ಧ್ಯಾನ ಮಾಡುವರೋ ಅವರು ಖಂಡಿತವಾಗಿ ಪ್ರಾಣಾಯಾಮದ ಅಭ್ಯಾಸ ಮಾಡಲೇಬೇಕು. ಆಗಲೇ ದೇಹದ ಎಲ್ಲ ಅಂಗಾಂಗಗಳಿಗೆ ಪ್ರಾಣವಾಯು ತಲುಪಿ ಆರೋಗ್ಯವಾಗಿ ಜೀವಿಸಲು ಅದು ಸಹಾಯ ಮಾಡುತ್ತದೆ. ಯಾರು ಕಡಿಮೆ ಸಮಯ ಧ್ಯಾನ ಮಾಡಿ ಅದರ ಜೊತೆಗೆ ದೈಹಿಕ ಶ್ರಮದ ಕೆಲಸ ಮಾಡುವರೋ ಅವರಿಗೆ ಈ ಪ್ರಾಣಾಯಾಮದ ಅವಶ್ಯಕತೆ ಇಲ್ಲ.
ನೀವು ಪ್ರಾಣಾಯಾಮ ಅಭ್ಯಾಸ ಮಾಡಲು ಅದನ್ನು ಅರಿತ ಗುರುಗಳ ಸಲಹೆಯ ಮೇರೆಗೆ ಅಭ್ಯಾಸ ಮಾಡುವುದು ಒಳ್ಳೆಯದು. ಒಂದು ವೇಳೆ ನಿಮಗೆ ಆ ಅನುಕೂಲ ಇಲ್ಲದೇ ಇದ್ದರೆ ನಾನು ಕೆಲವು ಲಿಂಕುಗಳನ್ನು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುತ್ತೇನೆ, ಅವುಗಳನ್ನು ನೋಡಿ ಅಭ್ಯಾಸ ಮಾಡಿ. ನೆನಪಿಡಿ, ನಿಧಾನವಾಗಿ ದೀರ್ಘವಾಗಿ ಮಾಡುವ ಉಸಿರಾಟ ನಿಮ್ಮ ಆಯುಷ್ಯನ್ನು ಜಾಸ್ತಿ ಮಾಡುವುದು ಅಷ್ಟೇ ಅಲ್ಲ, ದೀರ್ಘಕಾಲ ಆರೋಗ್ಯವಾಗಿ ಜೀವಿಸಲು ಸಹಾಯ ಮಾಡುತ್ತದೆ. ಹಾಗಾಗಿ ದಿನದಲ್ಲಿ ಆಗಾಗ ನಿಧಾನವಾಗಿ ದೀರ್ಘ ಉಸಿರಾಟ ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ದೀರ್ಘ ಎಂದರೆ ನಿಮ್ಮ ಉಸಿರು ಬರೀ ಒಕ್ಕಳು ಮಾತ್ರವಲ್ಲ, ನಿಮ್ಮ ಕಾಲಿನಲ್ಲಿ ಇರುವ ಹೆಬ್ಬೆರಳುಗಳವರೆಗೂ ತಲುಪುವ ಹಾಗೆ ಉಸಿರಾಟ ಮಾಡಿ ಎಂದು ಹೇಳುತ್ತಾ ಈ ವಿಡಿಯೋ ಮುಗಿಸುತ್ತಿದ್ದೇನೆ. ಧನ್ಯವಾದಗಳು ಸ್ನೇಹಿತರೆ. ಇಂತಿ ನಿಮ್ಮ ಜಿ ಸಿ ವಿ.